ಏನ್ ರೈತಣ್ಣ, ನಿಮ್ಮ ಭೂಮಿ ಲವಣಾಂಶ ಮತ್ತು ಪಿಎಚ್ ಸಮಸ್ಯೆಗಳನ್ನು ಎದುರಿಸುತ್ತಿದೆಯೇ? ನಿಮ್ಮ ಬೀಜಗಳು ಸರಿಯಾಗಿ ಮೊಳಕೆಯೊಡೆಯುತ್ತಿಲ್ಲವೇ? ನಿಮ್ಮ ಸಸ್ಯಗಳು ಚೆನ್ನಾಗಿ ಬೆಳೆಯುತ್ತಿಲ್ಲವೇ? ನಿಮಗೆ ಕಡಿಮೆ ಇಳುವರಿ ಬರುತ್ತಿದೆಯೇ? ನಿಮ್ಮ ಮಣ್ಣು ಹಾಳಾಗುತ್ತಿದೆಯೇ? ಹಾಗಾದರೆ ನಿಮ್ಮ ಭೂಮಿಯಲ್ಲಿ ಲವಣಾಂಶಕ್ಕೆ ನಮ್ಮಲ್ಲಿ ಪರಿಪೂರ್ಣ ಪರಿಹಾರವಿದೆ, ಹ್ಯಾಲೊಚೆಕ್. ಹ್ಯಾಲೊಚೆಕ್ ಸಸ್ಯವು ಬರ ಮತ್ತು ಉಪ್ಪಿನ ಒತ್ತಡದ ಪರಿಸ್ಥಿತಿಗಳಲ್ಲಿಯೂ ಸಹ ಮಣ್ಣಿನಿಂದ ಪೋಷಕಾಂಶಗಳು ಮತ್ತು ನೀರನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಸಸ್ಯಗಳ ಬೆಳವಣಿಗೆಯನ್ನು ಬೆಂಬಲಿಸುತ್ತದೆ. ಇದು ಅಸಹಜ ಪಿಎಚ್ ಸಮಸ್ಯೆಗಳಿಂದ ಬೇರುಗಳನ್ನು ರಕ್ಷಿಸುತ್ತದೆ. ಹ್ಯಾಲೊಚೆಕ್ ಬೇರಿನ ಅಭಿವೃದ್ಧಿ ಮತ್ತು ಒಟ್ಟಾರೆ ಸಸ್ಯ ಬೆಳವಣಿಗೆಯನ್ನು ಸುಧಾರಿಸುತ್ತದೆ. ಪ್ರತಿ ಎಕರೆಗೆ ಇನ್ನೂರ ಐವತ್ತರಿಂದ ಐನೂರು ಮಿಲಿ ಲೀಟರ್ ಹ್ಯಾಲೊಚೆಕ್ ಅನ್ನು ಸಾಕಷ್ಟು ನೀರಿನೊಂದಿಗೆ ಬೆರೆಸಿ ಮಣ್ಣಿನ ಮೇಲೆ ಸಿಂಪಡಿಸಿ ಅಥವಾ ಸಾವಯವ ಗೊಬ್ಬರದೊಂದಿಗೆ ಬೆರೆಸಿ ಬೇರಿನ ವಲಯದ ಬಳಿ ಅನ್ವಯಿಸಿ. ಹ್ಯಾಲೊಚೆಕ್ ಬಳಸುವುದರಿಂದ ನಿಮ್ಮ ಸಸ್ಯಗಳು ಬಲವಾಗಿ ಮತ್ತು ಆರೋಗ್ಯಕರವಾಗಿರುತ್ತವೆ. ಹ್ಯಾಲೊಚೆಕ್ ಹೆಚ್ಚಿನ ಇಳುವರಿಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಮಣ್ಣು ಮತ್ತು ಬೆಳೆಗಳನ್ನು ರಕ್ಷಿಸಲು ಹ್ಯಾಲೊಚೆಕ್ ಬಳಸಿ. ಮಣ್ಣಿಗೆ ಆರೋಗ್ಯ, ಬೆಳೆಗೆ ಶಕ್ತಿ, ರೈತನಿಗೆ ಸಂಪತ್ತು.